ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತ ಮತ್ತ ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನ್ವಾ ಆಂಟಿ ಅದ?
ಇವತ್ತಿನ ಸ್ಪೆಷಲ್ ನೋಡುವ ಆ ಅನ್ನ ಅನ್ನದ ಕೂಡ ವಿಶೇಷವಾಗಿ ಮಾಡುವಂತ ಮೊಸರು ಮಸಾಲ ಮಾಡಕತ್ತೇವಿ. ಹಂಗಾದ್ರೂ ಕೂಡ ಮೆಣಸಿನ್ಕಾಯಿ ಕುರ್ಕುರೆ ಮಾಡತ್ತೇವಿ.
ಹೌದನ?
ಹಾ,
ನಂಗಾರ ನಮ್ಮ ಅಣ್ಣ ಅಂದಂಗಾತಲ್ಲ, ಅದಕ್ಕೆ ನಿಮ್ಮಣ್ಣ ಅಂದ
ನಮ್ಮ ಅಣ್ಣ ಅಲ್ಲ, ಅನ್ನ.
ಅನ್ನ ಮಾಡ್ತೀವನ?
ಹಾ,
ಹ್ಮ್ ಹೌದ್ವಾ, ವಿಶೇಷವಾದ ರೆಸಿಪಿಗಳಿವ. ಅನ್ನ ಅನ್ನ ಜೊತೆ ಮೊಸರು ಕಾಂಬಿನೇಷನ್, ಆಮೇಲೆ ಅದ್ರ ಜೊತೆ ಕುರ್ಕುರೆಯಾಗಿ ಮೆಣಸಿನ್ಕಾಯಿ ಕುರ್ಕುರೆ.
ಮೊಸರು ಮೊಸರು ಮಸಾಲ ಮೇನ್ ಮಸಾಲ.
ಹ್ಮ್
ಈಗ ಒಂಥರ ಏನ ನಾವು ಮೊಸರು ಕೋಸಂಬರಿ ಮಾಡ್ತೇವಲ್ಲ ಆ ರೀತಿ ಅಲ್ಲ ಇದು, ಮೊಸರು ಮಸಾಲ ಅಂತ ಮಾಡಕತ್ತೇವಿ.
ಹ್ಮ್
ಅದು ಹೆಂಗ್ ಮಾಡೋದು ಏನು, ಹಂಗ ಮೆಣಸಿನ್ಕಾಯಿ ಕುರ್ಕುರಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣಂತ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಸ್ಟಾರ್ಟ್ ಮಾಡ್ಬಿಡೋಣ. ಮೊನ್ನೆ ಹೊಲಕ್ಕೆ ಎಣ್ಣೆ ಹೊಡಿಯೋರು ಎಣ್ಣೆ ಹೊಡ್ಯಾರ ಅಂದಕ್ಕ ನೀವು ಏನಾರ ನಾಲ್ಕು
<laughs> ಹ್ಮ್ <laughs>
ಇದ ನೋಡುವ ಆಂಟಿ ಎಣ್ಣೆ ಹೊಡಿದಂದ್ರ ಕಳನಾಶಕ.
ನಂಗೆ ಗೊತ್ತಾಯ್ತಿದ್ದಿಲ್ಲ ನೋಡಪ್ಪ, ಇದಾನ <laughs> ಇದಾನ ನಂಗೆ ಗೊತ್ತಾಗಿದ್ದಿಲ್ಲ ನೋಡು.
ಹ್ಮ್ ನೀವು ಎಣ್ಣೆ ಹೊಡಿದಂದ್ರ ನಗಾಕತ್ ಬಿಡವ್ರವ.
ಹ್ಮ್
ಏನ್ ಮಾಡ?
ಮಾದೇವಿ, ಒಲಿ ಅಂತೂ ಹತ್ತೈತಿ.
ಹ್ಮ್ ಹ್ಮ್
ಮೊದ್ಲೇಕ ಅಕ್ಕಿ ತೊಳೆದಿಟ್ಬಿಡ್ತಾನ ನೋಡು.
ಹ್ಮ್
ಹಂಗ ಮೊಸರು ಮಸಾಲಾನ ಅನ್ನ ಮಾಡಿ ಮೆಣಸಿನ್ಕಾಯಿ ಕುರ್ಕುರೆ ಮಾಡಿಬಿಡೋಣಂತ.
ಅನ್ನ ಅಂತಂದ್ರ ಮೊಸರು ಮಸಾಲ ಮೆಣಸಿನ್ಕಾಯಿ ಕುರ್ಕುರೆ ಮಾಡಿಬಿಡ್ದನ ಈಗ ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್.
ಹ್ಮ್ ಭಾರಿ ಕಾಂಬಿನೇಷನ್.
ಮತ್ತು ಭಾಳ ದಿನ ಆಗಿತ್ತು ನೋಡ್ ನಾವು ಅನ್ನದ ರೆಸಿಪಿ ಒಳಗೆ ಅದ್ರ ಜೊತೆ ಮಾಡ್ಕೊಂತ ಕಾಂಬಿನೇಷನ್ ತೋರ್ಸಿದ್ಕೆಲ್ಲ.
ಹ್ಮ್ ಹೌದು. ಹ್ಮ್
ಹಿಂಗೆ ಮೊಸರು ಇದ್ದಾಗ ಈಸಿಯಾಗಿ ಮಾಡ್ಕೋವಂಥ ರೆಸಿಪಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಆಂಟಿ ಕಾಕಾರ್ದ ಹೊಟ್ಟೆ ಸತ್ತ ಕಡ್ಲಿಕ್ಕೆ
ಹ್ಮ್ ಕಡ್ಲಿಕಾಯಿ ತಿನ್ನಾಕತ್ತಾರಂದ್ಯಾ?
ನಾ ಏ ನಾವು ಮಾಡೇ ಬಿಡೋಣ ಬಡ ಬಡ.
ನೀ ಬಡ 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 ಮುಗ್ಸಾವಲ್ ನೀವ. ದೊಡ್ಡ ಮಾಡ್ಬೇಕಿಲ್ಲ ಬಟ್ನ.
ಹ್ಮ್ ಇದು ಸ್ವಲ್ಪ ಕುದಿ ಹತ್ಲಿ, ಅಷ್ಟ್ರೊಳಗ ನಾವು ಮೊಸರು ಮಸಾಲಾಕ ರೆಡಿ ಮಾಡ್ಕೊಂಡ್ಬಿಡೋಣ.
ಬರ್ರಿ.
ಮಾದೇವಿ, ಅನ್ನಕ್ಕ ಅನ್ನದ ಎಲಿ ಹಾಕ್ತ ನೋಡು, ಪಲಾವ್ ಎಲಿ.
ಹ್ಮ್
ಇದು ಘಮ ಘಮ ಭಾಳ ಬರ್ತೈತಿ ಇದು.
ಹ್ಮ್
ಇದನ್ನ ಹಾಕಿದ್ರ ಒಂಥರ ಅನ್ನ ಭಾಳ ಅಂದ್ರ ಭಾಳ ಪರಿಮಳ ಪರಿವರ್ತವಾಗಿ ಇರ್ತೈತಿ.
ಹೌದನ್ರಿ?
ಹ್ಞೂನ್ರಿ.
ಆಯ್ತು ನೋಡ್ರಿ, ಮಸ್ತ್ ಆಕತ್ತದ. ಪಲಾವ್ಗೆ ಅದು ಭಾರಿ ಇರ್ತೈತಂಟಿ ಅದು.
ಹ್ಮ್ ಹೌದು
ಅದು ಅನ್ನದ ಫ್ಲೇವರ್ಗೆ ಉಣ್ಣು ಹೋಗಕ್ಕಿರ್ತೈತಿ ನೋಡಿ. ಆದ್ರ ಹಾಲು ಅನ್ನ ಉಪ್ಪಿನಕಾಯಿ ಆದ್ರ ಇನ್ನೂ ಮಸ್ತ್ ಆಕತಿ.
ಹೌದ್ರಿ.
ಎಣ್ಣೆ ಪಾರ್ಟಿ ಮಾಡತ್ತೀರಿ ಇವತ್ತ? ಎಣ್ಣೆ ಹೊಡಿಯತ್ತೀರಲ್ಲ?
ಎಣ್ಣೆ ಎಣ್ಣೆ ಹೊಡತಾನ ಇವತ್ತ ಕಲ್ಮೇರ್ ಕಾಕ ಎಣ್ಣೆ ಹೊಡತಾನ. ನಾವು ಇವತ್ತ ಕಲ್ಮೇರ್ ಕಾಕ ಎಣ್ಣೆ ಹೊಡಕತ್ತಾನ, ಅದಕ್ಕ ನಾವು ಮೆಣಸಿನ್ಕಾಯ್ದು ಕುರ್ಕುರಿ ಮಾಡತ್ತೇವಿ.
ಹಾ ಇವತ್ತು ಅದು ಸ್ಪೆಷಲ್.
ಹಾ ಇದು ಹೆಚ್ಚ ತರಾನ ಇಲ್ಲ ಇನ್ನೇನ.
ಹ್ಮ್ ಮತ್ ನೀವೇನ್ ಮಾಡತ್ರಿ?
ನಾನು ಮೆಣಸಿನ್ಕಾಯಿ ಕುರ್ಕುರಿ ಮಾಡ್ಬೇಕಂತ ಹೇಳಿದ್ನಲ್ಲ, ಇಂಥವು ದಪ್ಪನ ಮೆಣಸಿನ್ಕಾಯಿ ಬೇಕು ನೋಡುವ ಇದಕ್ಕೆ.
ಹ್ಮ್ ಹೌದನ?
ಹ್ಮ್ ತೆಳ್ಳನ್ ಮೆಣಸಿನ್ಕಾಯಿಗೆ ಅಷ್ಟೊಂದು ಸರಿ ಬರಂಗಿಲ್ಲ.
ಹ್ಮ್
ಈ ಮಿರ್ಚಿ ಮೆಣಸಿನ್ಕಾಯಿ ಎಲ್ಲ ಮಾಡ್ತಾರಲ್ಲ ಅಂಥದ್ರಾಗ ಮಾಡ್ಬೇಕು ಇವನ್ನ.
ಹ್ಮ್
ಈಗ ಇವನ್ನ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ ಹಿಂಗ ತುಂಬು ತಕೋಬೇಕು.
ಹ್ಮ್ ಮೆಣಸಿನ್ಕಾಯಿ ಕುರ್ಕುರೆ.
ಹಾಂ ತುಂಬ ತಕೊಂಡು ಏನೈತಲ್ಲ ಈ ರೀತಿ ರೌಂಡ್ ರೌಂಡಾಗಿ ಹೆಚ್ಬೇಕು ಹಿಂಗೆ.
ಹ್ಮ್ ಇದು ಮೊಸರು ಮಸಾಲ ರೆಡಿ ಮಾಡಿಟ್ಟಿರಿ ಇದನ್ನ?
ಹಾಂ ಅದು ಮೊಸರು ಮಸಾಲಕ್ಕ ಎಲ್ಲಾನು ರೆಡಿ ಮಾಡಿಟ್ಟಾನಿ.
ಹ್ಮ್
ಹಂಗೆ ಈಗ ಅನ್ನ ರೆಡಿ ಆಗೋ ಮಾಟ ಇವನ್ನ ರೆಡಿ ಮಾಡ್ಕೊಂಡ್ಬಿಟ್ರೆ ನಮ್ಗೆ ದೊಡ್ಡ ದೊಡ್ಡ ಆಗ್ಬಿಡ್ತೈತಿ ಎಲ್ಲದಕ್ಕೂ.
ಹ್ಮ್ ಹ್ಮ್
ಹಿಂಗೆ ರೌಂಡ್ ರೌಂಡಾಗೆ ಹೆಚ್ಬೇಕು ಇವನ್ನ.
ಇಷ್ಟು.
ಹ್ಞೂ
ಹ್ಮ್
ಅದ್ರಾಗ ಸ್ವಲ್ಪ ಇಂಥ ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಅದ್ರ ಹಸಿರು ಹಸಿರು ಮೆಣಸಿನ್ಕಾಯಿ, ಈ ಥರ ಲೈಟಾಗಿ ಕೆಂಪಾಗಿದ್ದನ್ನೆಲ್ಲ ಹಾಕೊಂಡ್ರೆ ಕಲರ್ ಕಲರ್ ಕುರ್ಕುರಿ ಆಗ್ತಾವ.
ಹ್ಮ್
<laughs>
ಹ್ಮ್
ಏನು ಮಾಡತ್ತೀವ ಮಾದೇವಿ?
ಆಂಟಿ, ಅನ್ನ ರೆಡಿ ಆತ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನೀರು ಮುರ್ಕೊಳ್ಬೇಕ. ಅದಕ್ಕೆ ಸ್ವಲ್ಪ ಕಿಚ್ಚಕ್ಕೆ ಇಟ್ಟು ನಾನು ಮೊಸರು ಮಸಾಲ ರೆಡಿ ಮಾಡಿಬಿಡ್ತೇನೆ.
ಹ್ಞೂ ರೆಡಿ ಮಾಡಿಬಿಡ್ತೀಯಾ?
ಹ್ಞೂ
ಹ್ಞೂ
ಇಳು ಬಿಡ್ಲ ಆಂಟಿ ಇದನ್ನು?
ಹ್ಞೂ ಇಳು ಬಿಡುವ, ಇಳು ಕಿಚನ್ ಮ್ಯಾಗ ಇಟ್ಬಿಡು.
ಹ್ಞೂ
ಅಷ್ಟ ಅದು ಉಮ್ಗೊಳ್ತತಿ, ನೀನು ಮೊಸರು ಮಸಾಲ ಮಾಡಿಬಿಡು.
ಮೊಸರು ಮಸಾಲ ಒಗ್ಗರಣೆ ಹಾಕ್ಬಿಡ್ತೇನೆ ಆಂಟಿ.
ಹಾಂ ಹಾಂ ಹ್ಞೂ
ಮೊಸರು ಮಸಾಲ ಮಾಡಕ್ಕೆ ಡಬ್ರಿ ಇಟ್ಕೋತೇನೆ ನೋಡ. ಒಗ್ಗರಣೆಗೆ ಎಣ್ಣೆ, ಎಣ್ಣೆ ಒಳಗನ ಸಾಸ್ವೆ ಚಟಪಟ ಅನ್ಲಿ. ಅಷ್ಟ್ರೊಳಗೆ ಆಂಟಿ ಮೊಸರು ಒಗ್ಗರಣೆಗೆ ಹಾಕಕ್ಕೆ ಬೇಕಾದಂಥ ಐಟಮ್ಸ್ ನೋಡ್ರಿ ಇವ.
ಹ್ಞೂ ಹಾಂ ಏನೇನು ಇವು?
ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಂಗೆ ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ, ಕಡಲೆಬೇಳೆ, ಇವಿಷ್ಟನ್ನು ಎಣ್ಣೆಗನ ಹಾಕ್ಬೇಕು ನೋಡ್ರಿ ಆಂಟಿ.
ಹ್ಞೂ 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 ಎಣ್ಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಇವನ್ನ.
ಹಾಂ, ಸ್ವಲ್ಪ ಫ್ರೈ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಈಗ ಮೊದ್ಲು ಸಾಸ್ವೆ ಹಾಕಿದ್ನಲ್ಲ, ಇನ್ನು ಕಡಲೆಬೇಳೆ ಹಾಕ್ತಾನೆ ನೋಡ್ರಿ.
ಹ್ಞೂ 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 ಹ್ಞೂ
ಇವು ಒಂದಿಟ್ಟು ಸ್ವಲ್ಪ ಎಣ್ಣೆಗನ ಹುರ್ಕೊಳ್ಳೋಣ.
ಹ್ಞೂ
ಆಮೇಲೆ ಇವನ್ನೆಲ್ಲನೂ ಒಮ್ಗೆ ಹಾಕ್ಬಿಡ್ತೇನೆ ನೋಡ್ರಿ.
ಹ್ಞೂ
ಇವೇನು ಭಾಳ ಹಸಿ ಇವು ಬೇಯ್ಬೇಕಂತೇನಿಲ್ಲ ಅಂಟಿ, ಸ್ವಲ್ಪ ಹಸಿ ಇದ್ರೂ ನಡಿತೈತಿ.
ಹಾಂ ನಡೀತೈತಲ್ಲ.
ಹಾಂ, ಇನ್ನು ಎಣ್ಣೆಯಾಗ ಸ್ವಲ್ಪ ಕಡ್ಯಾಡ್ಸ್ತೇನೆ ನೋಡ್ರಿ.
ಹ್ಞೂ ಜಸ್ಟ್ ಒಂದಿಟ ಫ್ರೈ ಮಾಡೋದು ಅಷ್ಟೇ.
ಹಾಂ, ಅಷ್ಟೆ.
ಹ್ಞೂ
ಭಾಳ ಬೆಂದ್ ಬಂದ್ರೆ ಟೇಸ್ಟ್ ಅನ್ಸಂಗಿಲ್ಲ ಮೊಸರೊಳಗೆ.
ಹ್ಞೂ
ಹಂಗೆ ಅದಕ್ಕೊಂದು ಟೊಮೆಟೊ ಹಾಕುನಂಟಿ. ಸಣ್ಣಗೆ ಹೆಚ್ಚು ಹಾಕ್ತಾನಂಟಿ. ಇವನ್ನು ಇವನ್ನು ಹಾಕಿ ಭಾಳ ತನ ಏನು ಕುದಿಸೋಂಗಿಲ್ಲ, ಅಷ್ಟೆ ಸ್ವಲ್ಪ ಬಿಸಿ ಮಾಡೋದಷ್ಟೇ ನೋಡ್ರಿ.
ಹ್ಞೂ ಹಾಂ ಸ್ವಲ್ಪ ಫ್ರೈ ಅಷ್ಟು ಮಾಡಿಬಿಟ್ರೆ ಮುಗೀತು.
ಹಾಂ, ಕಡ್ಡಾಡ್ಸ್ಕೊಂಡು ಮೊಸರು ಇದ್ರಾಗ ಹಾಕಂಗಿಲ್ಲ ಅಂಟಿ, ಇಳ್ಕೊಂಡು ಆರಿಸಿ ಹಾಕ್ತಾನೆ.
ಹ್ಞೂ ಹ್ಞೂ
ಈಗ ಕಡ್ಡಾಡ್ಸೋದು ಮುಗೀತಲ್ಲ, ಇನ್ನು ಇಳ್ಕೊಂಬಿಡ್ತಾನೆ ನೋಡ್ರಿ.
ಹಾಂ ಹಾಂ ಇಳ್ಕೊರ್ವ ಹಂಗೆ ಸುಡೋದ್ರಾಗ ಹಾಕಿಬಿಟ್ರೆ ಮೊಸರು ಒಡಿತೈತೆ ಅಂತ ಹೇಳ್ಯಾನ ಅಲ್ಲ.
ಹಾಂ ಆಂಟಿ, ಅದ್ರ ಸಲುವಾಗಿ ಅದ್ರ ಇಳಿ ಬಿಡ್ತಾನೆ ನೋಡ್ರಿ.
ಹ್ಞೂ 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 ಮತ್ತೆ ಇದಕ್ಕೇನು ಉಪ್ಪು ಅದು ಏನು ಹಾಕ್ಲಿಲ್ಲಲ್ವ ಈಗ?
ಸ್ವಲ್ಪ ಗಾಳಿಗೆ ಆರ್ಲಿ ಇದು. ಈಗ ಇದಕ್ಕೆ ಹಾಕ್ತಾನೆ ನೋಡಂಟಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾನೆ. ಇದು ಒಂದು ಹಾಕಿ ಗಾಳಿಗೆ ಆರಾಕೆ ಇಡ್ತಾನೆ ಇದನ್ನೇ ಒಂದು ಸ್ವಲ್ಪ ಹೊತ್ತು.
ಹಾಂ ಹಾಂ
ಇದನ್ನ ಕಡ್ಡಾಡ್ಸಿ ಒಂದಿಟ್ಟು ಹೊತ್ತು ಆರು ಮಟ ಇಟ್ಬಿಡ್ತಾನೆ ಆಂಟಿ.
ಹಾಂ
ಅಷ್ಟ್ರೊಳಗೆ ನೀವೇನೈತಲ್ಲ ಮೆಣಸಿನ್ಕಾಯಿ ಕುರ್ಕುರಿನ ಮಾಡ್ಕೊಂಬಿಡ್ಬರ್ರಿ.
ಹಾಂ ಮಾಡ್ಬಿಡ್ಲ ಹಂಗಾರ ನಾನು
ಹಾಂ, ಮಾಡಿಬಿಡ್ಬರ್ರಿ.
ಮಾದೇವಿ? ಹಂಗೆ ನಾನು ಫಸ್ಟ್ ಬಾಳ್ಗಿರ್ತ ನೋಡು, ಸ್ವಲ್ಪ ಎಣ್ಣಿನ ಕಾಸ್ಕೋಬೇಕು ಇದಕ್ಕೆ. ಯಾಕಪ್ಪ ಎಣ್ಣೆ ಕಾಸ್ಕೋಬೇಕಂತಂದ್ರೆ ಹಿಟ್ಟಿಗೆ ಹಾಕಕ್ಕಂತ ಹೇಳಿ ಸ್ವಲ್ಪ ಮೊದ್ಲೇಕ ಎಣ್ಣೆ ಕಾಸ್ಕೋಬೇಕು.
ಹೌದನಂಟಿ?
ಹ್ಞೂ ಈಗ ಸ್ವಲ್ಪ ಎಣ್ಣೆ ಹಾಕ್ತಾನೆ ನೋಡು, ಸ್ವಲ್ಪ ಅಷ್ಟ ಒಂದು ಎರಡು ಚಮಚದಷ್ಟು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
ಈ ಎಣ್ಣೆ ಹಿಟ್ಟಿಗೆ ಕಲ್ಸಾಕಂತ ಹೇಳಿ ಅಷ್ಟೆ.
ಹ್ಞೂ ಹಾಕ್ರಿ ಹಂಗಾರೆ ಅದನ್ನು ಕಾಸ್ಕೋರಿ. ಹಂಗಾರೆ ಇತ್ತಾಗ ಹಿಟ್ಟು ನಾದ್ಕೋತೀರ ನೀವು?
ಹಾಂ ಹಿಟ್ಟು ಕಲ್ಸ್ಕೊಂಡ್ಬಿಡ್ತಾನೆ ನೋಡಿ. ಇದು ಹಸಿ ಕಡಲೆಬೇಳೆ ಹಿಟ್ಟು.
ಹ್ಞೂ
ಇದಕ್ಕೆ ನಾವು ಈಗೇನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿನ ರೌಂಡ್ ರೌಂಡಾಗಿ ಅವನ್ನ ಹಾಕಕತ್ತ ನೋಡು.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಕುರ್ಕುರೆ ಮಸ್ತ್ ಆಕಾವು, ಆದ್ರೆ ಈ ಬೀಜ ಹಾಕುವಂಥ ಅವಶ್ಯಕತೆ ಇಲ್ಲ, ಹಿಂಗಾಗಿ ಅವನ್ನ ತೆಗ್ದ ನೋಡು.
ಹ್ಞೂ ತೆಗ್ದಿರ ಅವನ್ನ?
ಹ್ಞೂ
ಅಷ್ಟು ಏನು ಭಾಳ ತೆಗಿಯೋದನ್ನ ಅವಶ್ಯಕತೆ ಇಲ್ಲ ಯಾಕಂದ್ರೆ.
ಇಲ್ಲ ಇಲ್ಲ ಸ್ವಲ್ಪ ಏನು ಎಕ್ಸ್ಟ್ರಾ ಬರ್ತಾವಲ್ಲ ಅವ್ನು ತೆಗಿಯೋದು.
ಹ್ಞೂ
ಅದ್ರ ಕೂಡ ಈಗ ಫಸ್ಟ್ ನಾನು ಅಜ್ವಾನ ಹಾಕಾತ ನೋಡಿ. ಇದಕ್ಕೆ ಅಜ್ವಾನ ಸ್ವಲ್ಪ ಕೈಲೇ ತಿಕ್ಕಿ ಹಾಕ್ಬೇಕು.
ಹಾಂ
ಹಂಗೆ ಹಿಟ್ಟು ಗೆ ಎಣ್ಣೆ ಕಾದತಿ ಹಾಕೊಂಡ್ಬಿಡ್ತಾನೆ ಅದನ್ನು.
ಹ್ಞೂ ಹಾಕ್ರಿ.
ಎಣ್ಣೆ ಹಾಕಿ ಹಂಗೆ ಇನ್ನು ಮತ್ತು ಅದಕ್ಕೆ ಏನೇನು ಹಾಕೋದು ಅಂತ ನೋಡೋಣ. ಹಂಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಡ್ತಾನೆ ಅಂದ್ರೆ ಕುರ್ಕುರೆ ಕರಿಯಾಕ ಈಗ ಮೊದ್ಲೇಕ ಎಣ್ಣೆ ಹಾಕಿಟ್ಬಿಡ್ತಾನೆ.
ಹ್ಞೂ ಎಣ್ಣೆ ಕರಿಯಾಕನ ಎಣ್ಣೆ ಹಾಕ್ತೀರನ?
ಹ್ಞೂ ಕರಿಯಾಕ ಎಣ್ಣೆ.
ಹ್ಞೂ
ಆಮೇಲೆ ಈಗಂತೂ ಇದಕ್ಕೆ ಕಾದಿದ ಎಣ್ಣೆ ಹಾಕಿದ್ದಾಗೈತಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾನೆ ನೋಡುವ.
ಹ್ಞೂ
ಇದಕ್ಕೆ ಎಕ್ಸ್ಟ್ರಾ ಬೇರೆ ಏನು ಹಾಕ್ಬೇಕು ಅನ್ನುವಂಥದ್ದಿಲ್ಲ, ಯಾಕಂದ್ರೆ ನಾವು ಅಂದ್ರೆ ಏನು ಹೇಳ್ತಾನೆ ಸೋಡಾ ಗಿಡ ಹಾಕ್ಬೇಕಾಗಿಲ್ಲ. ಸ್ವಲ್ಪ ಅರ್ಶಿನ ಪುಡಿ ಹಾಕೇನಿ, ಉಪ್ಪು ಹಾಕೇನಿ ಅಷ್ಟೇ.
ಹ್ಞೂ ಹ್ಞೂ
ಸೋಡಾ ಹಾಕಿದ್ರೆ ಏನಾಕತಿ ಅಂದ್ರೆ ಉಬ್ಬುತ್ತಾವು ಇವು, ನಮ್ಗೆ ಉಬ್ಬಿ ಮೆತ್ತಗೆ ಬರ್ಬೇಕಾಗಿಲ್ಲ. ಅದ್ರ ಸಲುವಾಗಿ
ಮೆಣಸಿನ್ಕಾಯಿ ಕುರ್ಕುರೆ.
ಸ್ವಲ್ಪ ನೀರು ಚಿಮುಕ್ ಹೊಡೋದು ಕಲಸ್ತಾ ನೋಡುವ ಇಲ್ಲಿ.
ಹ್ಞೂ
ಮಾದೇವಿ, ಎಣ್ಣೆ ಅಂತೂ ಕಾದತಿ, ಕಲ್ಸಿದ್ನು ಆತ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಬಿಟ್ಕೊಂಡ್ಬಿಡ್ತಾನೆ ನೋಡು.
ಒಂದು ಒಂದೊಂದು ಒಂದೊಂದು ಬಿಡ್ತಾರೆ.
ಹಿಂಗೆ ಬಿಡ್ಬಿಡಿಯಾಗಿ ಬಿಟ್ಕೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ
ಅನ್ನ, ಆಮೇಲೆ ಮೊಸರು ಮಸಾಲ, ಹಂಗ ಅದ್ರ ಕೂಡ
ಹ್ಞೂ ಈಗ ನಾವು ಹೆಂಗೆ ಸಂಡಿಗೆ ಸಂಡಿಗಾಯಿ ಮೆಣ್ಸಿನ್ಕಾಯಿ ಕರಿತೇವಲ್ಲ, ಹಂಗೆ ಇದು ಮೆಣ್ಸಿನ್ಕಾಯಿ ಕುರ್ಕುರೆ ಮಾಡ್ಕೊಂಡು ಮಾಡಿರಿ, ಮಸ್ತ್ ಆಕತ್ ನಾವು.
ಹಾ ಕುರ್ಕುರೆ. ಮೆಣಸಿನ್ಕಾಯಿ ಏನು ಮೊಸರು ಮಾಡ್ತೇವಲ್ಲ ಅದ ಬೇರೆ, ಅದ್ರ ಟೇಸ್ಟ್ ಬೇರೆ.
ಹ್ಞೂ ಹಂಗಲ್ಲ. ಹುಷಾರು ಹುಷಾರು ಹುಷಾರು. ಬರ್ರಿ ಆಂಟಿ, ರೆಡಿ ಅವ ಇವ?
ಹಾ ರೆಡಿ ಹಾಕತ್ತ ನೋಡು. ಇದು ಸ್ವಲ್ಪ ಸಣ್ಣ ನುರಿ ಒಳಗ ಜಾಸ್ತಿ ಹೊತ್ತು ಕರಿಬೇಕು ಇವನ್ನ, ಅಂದ್ರೆ ಕುರುಕುರು ಅಂತಾವು.
ಹ್ಞೂ
ಕುರ್ಕುರೆ ಮೆತ್ತಗಾದ್ರ ಬಜ್ಜಿ ಅಕ್ಕವ.
ಹ್ಞೂ
ಕುರ್ಕುರೆ ಅಂತಂದ್ರ ಕುರುಕುರು ಅನ್ಬೇಕಲ್ಲ.
ಹ್ಞೂ ಡೀಪ್ ಫ್ರೈ ಮಾಡ್ಬೇಕು.
ಹ್ಮ್ ಡೀಪ್ ಫ್ರೈನ ಮಾಡಿದ್ರು ಸ್ವಲ್ಪ ನಿಧಾನವಾಗಿ ಭಾಳ ತನಕ ಕರಿಬೇಕು.
ಹ್ಞೂ ಸಣ್ಣ ಉರಿಯಲ್ಲಿ
ಹ್ಮ್
ಹಿಂಗೆ ಕೆಂಪಗಾಗೊಂಡು ಕರಿಬೇಕು ಆಂಟಿ ಇವನ್ನ.
ಸ್ವಲ್ಪ ಕೆಂಪಾಗುವಂಗೆ ಕರಿಬೇಕು. ಅದಕ್ಕೆ ಇದಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿ ಆಗ್ಬೇಕಂತ ಹೇಳಿ ಸೋಡಾ ಹಾಕಂಗಿಲ್ಲ.
ಹ್ಞೂ
ಸೋಡಾ ಹಾಕಿದ್ರ ಉಬ್ಬತಾವ, ಮಿದು ಆಕ್ಕಾವು.
ಹ್ಞೂ ಮೆತ್ತಗೆ ಮೆತ್ತಗಕ್ಕ ಹೋದ್ವಾ ನಂಗೆ ಕಲರ್ ಕಲರ್ ಕುರ್ಕುರೆ ಅದು ಬಿಡಿ.
ಹ್ಮ್ Colour colour kurkure <laughs>
ಹ್ಞೂ ಹ್ಞೂ ತೆಗೆದ್ಬಿಟ್ರಿ.
ರೆಡಿ ಅದು ತೆಗೆದು ಬಿಡ್ತಾನೆ ನೋಡು. ಸೌಂಡ್ ನೋಡು, ಕಳಕ್ ಕಳಕ್ ಅಂದಂಗ ಅಕ್ಕಾವ.
ಹ್ಞೂ
ಆತ್ ನೋಡುವ.
ಹ್ಞೂ ಈಸಿ ಐತಳ.
ಭಾಳ ಅಂದ್ರೆ ಭಾಳ ಈಸಿ, ಪಟ್ ಅಂತ ನೆನಪಾದ ಕೂಡ ಮಾಡ್ಕೊಂಡ್ಬಿಡ್ಬೋದು ಇವನ್ನ.
ಹ್ಞೂ
ಸ್ವಲ್ಪ ಖಾರ ಜಾಸ್ತಿ ತಿನ್ನೋರಿದ್ರ ಖಾರದ ಮೆಣಸಿನ್ಕಾಯಿನೂ ಹಾಕೋಬೋದು.
ಖಾರದ ಕಾಯಿ ಮಾಡ್ಕೋಬೋದನ?
ಹ್ಮ್ <laughs> ಕಣ್ಣು ಮುಚ್ಕೊಂಡು ಏನಾರ ಮಾಡಕತ್ತಿ ಅಲ್ರಿ.
ಇಲ್ಲಾಂದ್ರೆ ಬಿಡಾರ ನೀವು ಎಲ್ಲಾರ.
ಎಲ್ಲೆಲ್ಲಿ ಆಸೆ ಆದ್ರ ನಾವ್ ಅದ್ರ ತರ್ಸ್ಕೊಂತೀವಿ, ಆದ್ರ ತಿನ್ನೋ ಮನಸ್ಸಾಗವಲ್ದು ಈಗ.
ಹ್ಞೂ ಸುಳ್ಳಾದ್ರೂ ಹೇಳ್ತಾರ ಮಟ್ಟಿ, ಸುಳ್ದಾರ ಸುಳ್ಳ ಹೇಳಾರ.
ಹ್ಮ್ ಇಲ್ಲ, ಹೌದ, ಇವ್ರ ಮಲದಾಗ ಕರೆ ಹೇಳ್ತಾರಲ್ಲ.
ಹಾ ತಡಿವ ತಡಿ ಆಂಟಿ, ನಿನ್ ಸೊಸಿ ಬಂದ್ಲ.
ಹ್ಮ್ ಮುದ್ದಿನ ಸೊಸೆ.
ಸೊಸೆ ತಂದ ಸೌಭಾಗ್ಯ.
ಹಾ,
ಈ ಅತ್ತಿದ ಸೌಭಾಗ್ಯ ಅಂತ ಐತಿ, ದೌರ್ಭಾಗ್ಯ ಸೌಭಾಗ್ಯ ಎರಡು ಕೂಡ. ಯಾಕೆ ಇವ ಹಂಗ್ಯಾಕಂತ ಆಂಟಿ?
ನಾ ಏನಂದ್ ಹೇಳ್ದೆ? ಅದ್ ಹೆಂಗ ದೌರ್ಭಾಗ್ಯ ಅನ್ನೋದು ನಿನಗ ಗೊತ್ತೈತಿ, ಅದಕ್ಕೆ ಎರಡು ನೀನ ಹೇಳಿದಿ, ನಾ ಏನ್ ಹೇಳಿಲ್ಲ.
ಒಂದು ಸೊಸೆ ಬಂದಿದ್ದು ಕ- ಸೌಭಾಗ್ಯ, ಆಮೇಲೆ ಅನುಭವಿಸ್ತೀರಲ್ಲ ಅತ್ತಿ ಸೊಸಿ ದೌರ್ಭಾಗ್ಯ.
ಹಾ, ಅದ ಹೇಳ್ತಾನ ನಾನು. ಮಾದೇವಿ, ಆದ್ ನೋಡುವ, ರೆಡಿ ಅದು
ಹ್ಮ್ ಹ್ಮ್ ತೆಗೆದು ಬಿಡ್ತೀರಾ?
ತೆಗೆದ್ಬಿಟ್ನಿ.
ಹ್ಮ್
ಪಟ ಪಟ ನೈವೇದ್ಯ ಒಂದ್ ಮಾಡ್ಬಿಡುದು ನೋಡಿ.
ಹ್ಮ್ ಮಾಡೇ ಬಿಡೋಣ ಈಗ. ಹಾಯ್.
ಮೊಸರು ಮಸಾಲ ಅಂತೂ ರೆಡಿ ಆಗಿದ್ದೈತಲ್ಲ, ಇದಕ್ಕ ಮೊಸರು ಸುರುವನಿಗ ಆರ್ಬೇಕಾಗಿತ್ತದ ಒಗ್ಗರಣಿ.
ಹ್ಞೂ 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 ಆಯ್ತು.
ಹಿಂಗ ಈಗ ಆರ್ತು ಮಿಕ್ಸ್ ಮಾಡ್ಬಿಡ್ತಾನ ನೋಡಿ.
ಹ್ಞೂ ಹಂಗೆ ಎಲ್ಲ ರೆಡಿ ಅದಕ್ಕ ತಟ್ಟಿ ಪಟ ಪಟ ನೈವೇದ್ಯ ಮಾಡಿಬಿಡ್ರಿ.
ಎಲ್ಲ ರೆಡಿ ಆತಿ. ಹ್ಮ್
ಹ್ಞೂ ಇದು ಹೆಗಲ್ದೊಳದು ಎಡಿ ಮಾಡಿಕೊಡ್ರಿ, ನಾನು ನೈವೇದ್ಯ ಹಿಡಿದು
ಹಾ, ನೋಡ್ದ ಎಷ್ಟು ಮಸ್ತ್ ಕಾಣ್ತತಿ ಮೊಸರು ಮಸಾಲ.
ಭಾರಿ ಆಗೈತೆ ನೋಡಿ,
ಹಿಂಗ ಉಣ್ಬೇಕು ಇದನ್ನ, ಅನ್ನದ ಕೊಟ್ಟು ಭಾರಿ ಕಾಂಬಿನೇಷನ್ ಇದು.
ಭಾರಿ ಆಕತ್ರಿ. ಹ್ಞೂ ಮಸ್ತ್ ಆಕತೆ ಆಂಟಿ.
ಹ್ಮ್
ಹ್ಞೂ
ಅಪ್ಪು ತೋ ತಿನ್ ಬಗ ಹಂಗಾರೆ.
ಇವ್ರು ಬಂದ್ರಪ್ಪ ಹೊಲ್ದಾಗ ಕಡ್ಲಿ ಗಿಡ ಕೀಳಕತ್ಬಿಟ್ರು.
ನನ್ನ ಸೊಸೆ ತಂದ ಸೌಭಾಗ್ಯ, ಇದೇ ನನ್ನ ದೌರ್ಭಾಗ್ಯ.
ಸರಳ ಇರುದಿಲ್ವ ಹಂಗೆ ತೊಗೊಂಡು ಹೋಗುದು. ಈಗ ತೊಗೊಂಡು ಹೋಗ್ಯಾರ ಅಂದ್ರೆ ಒಟ್ಟು ಸರಳ ಇಲ್ಲ ಅಂತ
ಹ್ಞೂ
ತೊಗೊಂಡು ಹೋಗುದು ಗಾಡಿ.
ತಿನ್ ಬಾ, ಕುರ್ಕ ತಿನ್ಬಿಡು ಬಾ. ಯಾವುದು ಪೆಟ್ರೋಲ್ ತೆಗಿತಾವ ಬಾ.
ಹಂಗಲ್ಲ ಕಾಯಿ.
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಿಯಮ್ಮ, ಉಡ್ಚಮ್ಮ, ಬಾಣ್ತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಹಂಗ ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿಪ್ಪ.
ಸ್ಪೆಷಲ್ ಆಗಿ ಮಾಡಿರುವಂತಹ ಮೊಸರು ಮಸಾಲ ಹಂಗ ಮೆಣಸಿನ್ಕಾಯಿ ಕುರ್ಕುರೆ ಅನ್ನ ಎಲ್ಲ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಬಿಸಿ ಬಿಸಿ ಅನ್ನದ ಜೊತೆ ಮೊಸರು ಮಸಾಲ ಹಂಗ ಮೆಣಸಿನ್ಕಾಯಿ ಕುರ್ಕುರೆ ಅಂತೂ ಭಾರಿ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಯಾಕೆ ಇಷ್ಟಾಕ್ ನಗೀದು? ನಿನ್ನ ಮಗಳು ನಗಾಕತ್ತಾಳನೆ.
ನಿಮ್ಮ ಅಣ್ಣ ಕುತ್ಕೊಂಡೆಲ್ಲ ನಿಮ್ಸಕತ್ತ ನೋಡುವ ಆಂಟಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಆಂಟಿ, ಮೆಣಸಿನ್ಕಾಯಿ ಬಜ್ಜಿ ಅಂತೂ ಭಾರಿ ಕಾಣ್ತಾವ ಕುರ್ಕುರೆ.
ಹ್ಮ್.
ಓಯ್ ಚಿಗೋ ಬಾ.